Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥದ್ದು, ಪ್ರತಿಯೊಂದು ಕುಟುಂಬದಲ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಈಗ ನೀವು ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ಮಾರ್ವಾಡಿಗಳು ಮಾಡ್ಕೊಂಡಿರುವಂಥ ಒಂದು ಸೀಕ್ರೆಟ್, ಅಂದರೆ ಹಣದ ಸೀಕ್ರೆಟ್ ಅಂತಲೂ ಸಹ ನಾವು ಹೇಳ್ಬೋದು. ಸಾಮಾನ್ಯವಾಗಿ ನೀವು ತಮ್ಮನೆಲ್ಲ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ರಕ್ಷಾ ಕವಚದ ಬಗ್ಗೆ ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಮಾಹಿತಿನ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಏನಂದರೆ ಈ ಒಂದು ರಕ್ಷಾ ಕವಚನ ಮಾರ್ವಾಡಿಗಳು ಪ್ರತಿಯೊಬ್ಬರೂ ಅವ್ರ ಕೈಗೆ ಕಟ್ಕೊಂಡಿರ್ತಾರೆ. ಅಂದರೆ ಈ ರಕ್ಷಾ ಕವಚದ ದಾರನ ಮಾರ್ವಾಡಿಗಳು ಪ್ರತಿಯೊಬ್ಬರೂ ಸಹ, ನೀವು ಯಾವ ಮಾರ್ವಾಡಿಗಳ ಯಾವುದೇ ಒಂದು ಶಾಪ್ಗೆ ಹೋಗಿ ನೋಡಿ, ಮಾರ್ವಾಡಿಗಳು ಯಾರನ್ನಾದರೂ ನೀವು ನೋಡಿ, ನೀವು ಅವರ ಕೈಗೆ ಈ ಕೆಂಪು ಬಣ್ಣದ, ಅಂದರೆ 7 ಬಣ್ಣಗಳು ಮಿಕ್ಸ್ ಆಗಿರುವಂತಹ ಒಂದು ಕೆಂಪು ಬಣ್ಣದ ದಾರವನ್ನು ಅವರು ಮಾರ್ವಾಡಿಗಳು ಅವ್ರ ಕೈಗೆ ಈ ರೀತಿ ಕಟ್ಕೊಂಡಿರ್ತಾರೆ. ಲೇಡೀಸ್ ಆಗಿರ್ಬೋದು ಇಲ್ಲ ಜೆಂಟ್ಸ್ ಆಗಿರ್ಬೋದು, ಸಾಮಾನ್ಯವಾಗಿ ಲೇಡೀಸ್ಗಿಂತ ಜೆಂಟ್ಸ್ಗಳೇ ಜಾಸ್ತಿ ಕಟ್ಕೊಂಡಿರ್ತಾರೆ. ಅದು ಏನಕ್ಕೆ ಅಂತ ನಿಮಗೆ ಗೊತ್ತಾ? ಅವರು ಅದನ್ನ ಕಟ್ಕೊಂಡಿರೋ ಹೊತ್ತಿಗೆ ಅವ್ರಿಗೆ ಯಾವ ಒಂದು ಹಣ ಸಮಸ್ಯೆಗಳು ಬರಲ್ಲ, ಮತ್ತು ಹಣ ಆಕರ್ಷಣೆ ಆಗುತ್ತೆ, ಮತ್ತು ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿದು ಅವ್ರಿಗೆ ಒಂದು ನೆಮ್ಮದಿ ಸುಖಕರವಂತಹ ಒಂದು ಜೀವನನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಒಂದು ದಾರದಲ್ಲಿ ನವಗ್ರಹಗಳ ಒಂದು ಶಕ್ತಿನೇ ಇರುತ್ತಂತೆ. ಹಾಗಾಗಿ ಅವರು ಆ ಕೆಂಪು ದಾರ, ಅಂದರೆ 7 ಬಣ್ಣ ಮಿಕ್ಸ್ ಆಗಿರುವಂತಹ ಒಂದು ಕೆಂಪು ಬಣ್ಣದ ದಾರನ ಅವ್ರ ಕೈಗೆ ಕಟ್ಕೊಂಡಿರೋದ್ರಿಂದನೇ ಮಾರ್ವಾಡಿಗಳು ಪ್ರತಿಯೊಬ್ಬರೂ ಶ್ರೀಮಂತರು ಅಂತಲೂ ಸಹ ನಾವು ಹೇಳ್ಬೋದು. ಮಾರ್ವಾಡಿಗಳ ಬಗ್ಗೆ ನಾನು ಜಾಸ್ತಿ ನಿಮಗೆ ಹೇಳೋದೇ ಬೇಡ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ, ಇವತ್ತೊಂದು ದಿನ ನಾನು ಇಂಥ ಒಳ್ಳೆ ಟಾಪಿಕ್ನ ನಾನು ನಿಮಗೋಸ್ಕರ ಅಂತ ಹೇಳಿ ನಾನು ತಿಳ್ಕೊಂಡು ನಾನು ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಒಂದು ವಿಡಿಯೋನ ನೀವೆಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆ ಅಂತಂದರೆ ಇದು ಮಾರ್ವಾಡಿಗಳ ಹಣದ ಅಂದರೆ ಸೀಕ್ರೆಟ್ ಅಂತಲೇ ಸಹ ನಾವು ಹೇಳ್ಬೋದು ಅಲ್ವಾ? ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವು ಏನಾರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಅದರಲ್ಲೂ ಮಾರ್ವಾಡಿಗಳು ಇಂಥ ಕೆಲವೊಂದು ಸೀಕ್ರೆಟ್ಗಳನ್ನ ಅವರು ಯಾರ ಹತ್ರನೂ ಶೇರ್ ಮಾಡಲ್ಲ ಅಲ್ವಾ? ಹೌದು, ಇವತ್ತೊಂದು ದಿನ ನಾನು ಅವ್ರ ಹತ್ರ ತಿಳ್ಕೊಂಡು ಬಂದು ನಾನು ಆ ಒಂದು 7 ಬಣ್ಣದ ಒಂದು ದಾರದ ಗಂಟಿನ ಮಹತ್ವನ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅದು ಯಾವ ರೀತಿ ಮಾಡಿಕೊಂಡು ನೀವು ಸಹ ಹಾಕೊಳ್ಳೋದ್ರಿಂದ ನಿಮಗೂ ಸಹ ಯಾವುದೇ ಒಂದು ಗ್ರಹ ದೋಷ ಇದ್ರೂ ಸಹ ಬಗೆಹರಿಯುತ್ತೆ, ಜಾತಕ ದೋಷ ಇದ್ರೂ ಬಗೆಹರಿಯುತ್ತೆ, ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಬಗೆಹರಿಯುತ್ತೆ. ಹಾಗಾಗಿ ಈ ಒಂದು ದಾರನ ನಮ್ಮ ಕೈಗೆ ಕಟ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಯೂಸ್ ಇದೆ, ನಾವು ಯಾವ ರೀತಿ ಈ ಒಂದು ದಾರನ ಕಟ್ಕೊಳ್ಳೋದು ಅಂತಲೂ ಸಹ ನಾನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಈಗ ನೋಡೋದಾದರೆ ನಮ್ಮ ಜನ ಏನು ಮಾಡ್ತಾರೆ ಅಂದರೆ, ಸುಮ್ಮನೆ ಮಾರ್ವಾಡಿ ಕಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ತಗೊಂಡು ಅದನ್ನು ಕೈಗೆ ಕಟ್ಕೊಬಿಡ್ತೀವಿ. ಆದರೆ ಅದರಿಂದ ಏನು ಯೂಸ್ ಇಲ್ಲ. ತಗೊಂಡು ಅದನ್ನ ಯಾವ ರೀತಿ ಪೂಜೆಗಳು ಮಾಡಿಕೊಂಡು ಯಾವ ರೀತಿ ಅದನ್ನು ನಾವು ಕೈಗೆ ಕಟ್ಕೊಳ್ಳೋದ್ರಿಂದ ನಮಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಪ್ರತಿಯೊಂದರಲ್ಲೂ ನಮಗೆ ಕಾರ್ಯಸಿದ್ಧಿಯಾಗುತ್ತೆ, ಪ್ರತಿಯೊಂದರಲ್ಲೂ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದನ್ನ ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಜಾಸ್ತಿ ನಾನು ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಒಂದು ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಈ ಒಂದು ರಕ್ಷಾ ಕವಚ ನಿಮ್ಮ ಕೈಯಲ್ಲಿದ್ದರೆ ನವಗ್ರಹಗಳ ವಿಶೇಷವಾದಂತಹ ಒಂದು ಅನುಗ್ರಹನೇ ನಿಮಗೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಹಲವಾರು ಸಂಕಷ್ಟಗಳಿಂದ ನೀವು ಪಾರಾಗಬಹುದು. ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಆದರೆ ಈ ರೀತಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ನೀವು ದುಡಿದಂತಹ ಹಣ ನಿಮಗೆ ಕೈಯಲ್ಲಿ ಉಳಿತಾ ಇಲ್ವಾ? ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಯಾ? ನಾವು ಕೊಟ್ಟಂತಹ ಹಣ ವಾಪಸ್ ನಮಗೆ ಬರ್ತಾ ಇಲ್ಲ, ನಮಗೆ ದಿನದಿಂದ ದಿನಕ್ಕೆ ಹಣದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂತಂದರೆ ನಾವು ದುಡಿದಂತಹ ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ನಾವು ದುಡಿದಂತಹ ಹಣ ಕೈಯಲ್ಲಿ ನಿಲ್ಲಬೇಕು. ನಾವು ಕೊಟ್ಟಂತಹ ಅಂದರೆ ನಾವು ಸಾಲದ ರೂಪವಾಗಿ ಕೊಟ್ಟಂಥ ಹಣ ವಾಪಸ್ ನಮಗೆ ಅದು ಬರಬೇಕು. ನಾವು ನಾಲ್ಕಾರುಗಳ ಜನಗಳ ಥರ ನಾವು ಚೆನ್ನಾಗಿ ಬಾಳಿ ಬದುಕಬೇಕು ಅಂತ ಹೇಳಿದ್ರೆ ಈ ಒಂದು ಪರಿಹಾರನ ನೀವು ಮಾಡಿಕೊಂಡ್ರೆ ಮಾತ್ರ ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಆದಷ್ಟು ನೀವು ಗುರುವಾರ ದಿನ ನೀವು ಮನೆಯಲ್ಲಿ ಗುರುಪಾದಕ ಸ್ತೋತ್ರನ ಕೇಳಿ. ಯಾಕೆ ಅಂತಂದರೆ ಇದನ್ನು ಕೇಳೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ನಮಗೇನಾದ್ರು ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರು, ಹಣಕಾಸಿನ ಸಮಸ್ಯೆ ಬ್ಲಾಕೇಜ್ ಆಗಿದ್ದರೆ, ಮತ್ತು ಇನ್ನೂ ಹಲವಾರು ಸಮಸ್ಯೆಗಳಿಗೆ ಕಾರಣ ಯಾವ್ದು ಹೇಳಿ, ನಮಗೆ ಗುರುಬಲ ಇಲ್ಲದೆ ಹೋದದ್ದೇ ಕಾರಣ ಅಂತಲೇ ಹೇಳ್ಬೋದು. ನಮಗೆ ಈ ಗುರುಬಲ ಹೆಚ್ಚಾಗಬೇಕು ಅಂತಂದರೆ ಆದಷ್ಟು ನಾವು ಗುರುವಾರ ದಿನ ಗುರುಪಾದಕ ಸ್ತೋತ್ರವನ್ನು ಕೇಳೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ. ಮತ್ತು ಹಲವಾರು ಮೂಲಗಳಿಂದ ಹಣ ಬರುತ್ತೆ. ನಮಗೆ ಗುರುಬಲ ಹೆಚ್ಚಾಗಬೇಕು ಅಂತಂದರೆ ನಾವು ಆದಷ್ಟು ಗುರುಪಾದಕ ಅಂದರೆ ಗುರುವಾರ ದಿನ ಮನೆಯಲ್ಲಿ ಯೂಟ್ಯೂಬ್ ಚಾನಲ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಗುರುಪಾದಕ ಅಂದರೆ ಗುರುಪಾದಕ ಸ್ತೋತ್ರನ ನೀವು ಕೇಳೋದ್ರಿಂದ ನಿಮಗೆ ತುಂಬ ತುಂಬಾ ಶುಭ ಕಾರ್ಯ ಆಗುತ್ತೆ, ಶುಭಗಳಿಗೆ ಬರುತ್ತೆ ಅಂತಲೂ ಹೇಳ್ಬೋದು. ಜೊತೆಯಲ್ಲಿ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆ ಏಳಿಗೆ ಆಗಬೇಕು, ಮತ್ತು ಎಲ್ಲ ಕಾರ್ಯದಲ್ಲಿಯೂ ಎಲ್ಲ ಕೆಲಸ ಕಾರ್ಯದಲ್ಲೂ ನಮಗೆ ಯಶಸ್ವಿ ಸಿಗಬೇಕು ಅಂತ ಅಂದರೆ ನಮಗೆ ಗುರುಬಲ ಇದ್ರೇ ನಮಗೆ ಪ್ರತಿಯೊಂದರಲ್ಲೂ ನಮಗೆ ಒಳ್ಳೆಯದಾಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನಾವು ಗುರುವಾರ ದಿನ ನಾವು ಈ ಗುರುಪಾದಕ ಸ್ತೋತ್ರವನ್ನು ಕೇಳೋದ್ರಿಂದ ಖಂಡಿತ ನಮಗೆ ಗುರುಬಲ ಹೆಚ್ಚಾಗೋದರ ಜೊತೆಗೆ ನಮಗೆ ಯಾವುದೇ ಕೆಲಸ ಕಾರ್ಯದಲ್ಲಿಯೂ ನಮಗೆ ಜಯ ಸಿಗಬೇಕು ಅಂತಂದರೆ ನಮಗೆ ಗುರುಬಲ ಇರಬೇಕಲ್ವಾ. ಹಾಗಾಗಿ ನೀವು ಆದಷ್ಟು ಗುರುವಾರ ದಿನ ನೀವು ಗುರುಪಾದಕ ಸ್ತೋತ್ರನ ಕೇಳಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ, ಆದಷ್ಟು ನೀವು ಶುಕ್ರವಾರ ದಿನ ನೀವು ಅಂದರೆ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನೀವು ವಾರ ಒಪ್ಪತ್ತು ಅಂತ ಮಾಡ್ತೀರಲ್ವ, ಅವತ್ತೊಂದು ದಿನ ನೀವು ಆದಷ್ಟು ನೀವು ಮನೆಯಲ್ಲಿ ಧೂಪಗಳನ್ನ ಹಾಕ್ಕೊಳ್ಳಿ. ಧೂಪಗಳನ್ನ ಹಾಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಬರುತ್ತೆ. ಜೊತೆಗೆ ಲಾವಂಚಕದ ಬೇರು ಅಂತ ಇದೆ. ಆ ಫ್ರೆಂಡ್ಸ್, ಲಾವಂಚಕದ ಬೇರು ಅಂತ ಇದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇದನ್ನೇ ಲಾವಂಚಕ ಬೇರು ಅಂತ ನಾವು ಕರೆಯೋದು. ಈ ಲಾವಂಚಕದ ಬೇರಿನಿಂದ ನಾವು ಪ್ರತಿ ಶುಕ್ರವಾರ ನಾವು ಈ ಲಾವಂಚಕದ ಬೇರನ್ನು ಕೆಂಡದ ಮೇಲೆ ಈ ರೀತಿ ಇಟ್ಟಾಗ ಈ ಲಾವಂಚಕದ ಬೇರು ಸುಟ್ಟಿ ಅಂದರೆ ಬೇರು ಸ್ವಲ್ಪ ಹೊಗೆ ಆಡುತ್ತೆ. ಹೊಗೆ ಆಡಿದಾಗ ಹೊಗೆ ಬರುವಂತಹ ಆ ಹೊಗೆಯಿಂದ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ನೀವು ಈ ಲಾವಂಚಕ ಬೇರಿಂದ ನೀವು ಧೂಪಗಳನ್ನ ತೋರಿಸಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಲಾವಂಚಕದ ಬೇರು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ವಸ್ತು. ಯಾರ ಮನೆಯಲ್ಲಿ ಈ ಲಾವಂಚಕ ಬೇರಿಂದ ಧೂಪ ಸಾಂಬ್ರಾಣಿಗಳನ್ನು ಹಾಕ್ತಾರೋ ಅವ್ರ ಮನೆಗೆ ಆದಷ್ಟು ಕೆಟ್ಟ ಶಕ್ತಿಗಳು ಹತ್ರನೂ ಸುಳಿಯಲ್ಲ, ಮತ್ತು ದೃಷ್ಟಿ ದೋಷ ಐತೆ ಇದ್ದರೆ ಅದನ್ನು ಸಹ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಮಾರ್ವಾಡಿಗಳ ಇದು ಒಂದು ಮಾರ್ವಾಡಿಗಳ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಅವರು ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ದಿನವೂ ಸಹ ಅವರು ಈ ಲಾವಂಚಕದ ಬೇರಿಯಿಂದ ಅವರು ಅವರ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಬೆಳಿಗ್ಗೆ ಅವರು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅವರು ಪೂಜೆ ಪುರಸ್ಕಾರಗಳ ಮಾಡಿದ ನಂತರ ಇದರಿಂದ ಧೂಪಗಳನ್ನು ಹಾಕ್ತಾರಂತೆ. ಹಾಗಾಗಿ ಅವರಿಗೆ ಹಣದ ಸಮಸ್ಯೆಗಳು ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನಾನು ಏನಕ್ಕೆ ಇದನ್ನೆಲ್ಲವನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಮಾರ್ವಾಡಿಗಳ ಒಂದು ಹಣದ ಸೀಕ್ರೆಟ್ ಇದು ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನಾವು ಈ ರೀತಿ ನಾವು ಧೂಪಗಳನ್ನ ಹಾಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಹೆಚ್ಚಾಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ನೋಡಿ ನೋಡಿ, ಮಾರ್ವಾಡಿಗಳು ಆ ಒಂದು ಕೆಂಪು ಅಂದರೆ 7 ಬಣ್ಣದ ನೋಡಿ, 7 ಬಣ್ಣದಿಂದ ಮಾಡಿದಂತಹ ಒಂದು ರಕ್ಷಾ ಕವಚ ಅಂದರೆ ನವಗ್ರಹಗಳ ರಕ್ಷಾ ಕವಚನ ಅವರು ಕೈಗೆ ಕಟ್ಕೊಂಡಿರ್ತಾರೆ ನೋಡಿ. ಈ ರೀತಿ ಇರುತ್ತೆ ಅದು. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಇರುತ್ತೆ ಅದು. ಅಂದರೆ ಸಾಮಾನ್ಯವಾಗಿ ಈಗ ನಮ್ಮ ಜನ ಏನು ಮಾಡ್ತಾರೆ ಅಂತ ಅಂದರೆ, ಈಗ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋದಾಗ ಅರಿಶಿನ ಮತ್ತು ಕೆಂಪು ಬಣ್ಣದ ಒಂದು ದಾರನ ತಗೊಂಡ್ಬಿಟ್ಟು ಕೈಗೆ ಕಟ್ಕೊಬಿಡ್ತಾರೆ. ಅದು ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ನೀವು ಅದೇ ರೀತಿ ಇರುವಂತಹ ದಾರನ ನೀವು ತೆಗೆದುಕೊಳ್ಳಿ. ಅದನ್ನು ನೀವು 7 ಬಣ್ಣದ ದಾರನ ತೆಗೆದುಕೊಳ್ಬೇಕಾಗುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಸರಿಯಾದ ಒಂದು ನಿಯಮದಿಂದ, ನೀತಿ ನಿಯಮದಿಂದ ನಾವು ಮಾಡಿದ್ರೆ ಮಾತ್ರ ಫ್ರೆಂಡ್ಸ್ ಅದು ನಮಗೆ ಎಲ್ಲದರಲ್ಲೂ ಯಶಸ್ಸು ಕೊಡೋದು, ಎಲ್ಲದರಲ್ಲೂ ಒಳ್ಳೇದಾಗೋದು ಅಂತಲೇ ಹೇಳ್ಬೋದು. ಸುಮ್ಮನೆ ದಾರನ ತಗೊಂಡು ಕೈಗೆ ಕಟ್ಕೊಳ್ಳೋದ್ರಿಂದ ಅದರಿಂದ ನಮಗೆ ಏನೂ ಯೂಸ್ ಇಲ್ಲ. ಜೊತೆಗೆ ಅದನ್ನ ನಾವು ದಾರನ ತೊಗೊಂಡ್ರೆ ಸುಮ್ಮನೆ ದುಡ್ಡು ವೇಸ್ಟು, ಜೊತೆಗೆ ಆ ದಾರದಿಂದ ನಮಗೆ ಏನೂ ಯೂಸ್ ಇಲ್ಲ ಅಲ್ವಾ. ಫಸ್ಟು ನಾವು ಈ ರೀತಿ ಇರುವಂತಹ ದಾರದ ಮಹಿಮೆ ಮಾಹಿತಿನ ತಿಳ್ಕೊಬೇಕು. ನಂತರ ಅದನ್ನು ತಗೊಂಡು ನಾವು ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಮಗೆ ಕೈಗೆ ಕಟ್ಕೊಳ್ಳೋದ್ರಿಂದನೇ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ನಾವು ಫಸ್ಟ್ ತಿಳ್ಕೊಂಡು ಆ ನಂತರ ಈ ಕೆಲಸಗಳನ್ನ ನಾವು ಮಾಡಬೇಕು. ನೋಡಿ, ಮಾರ್ವಾಡಿಗಳು ಈ ರೀತಿ ಇರುವಂತಹ, ನೀವು ಸಾಮಾನ್ಯವಾಗಿ ಎಲ್ಲರೂ ನೋಡಿ ಈ ರೀತಿ ಇರುವಂಥ ದಾರನ ಅವರು ಜೆಂಟ್ಸ್ಗಳು ಅಂದರೆ ಜೆಂಟ್ಸ್ ಆಗಿರ್ಬೋದು, ಲೇಡೀಸು ಸಹ ಹಾಕ್ತಾರೆ. ಲೇಡೀಸ್ಗಿಂತ ಹೆಚ್ಚಾಗಿ ಜೆಂಟ್ಸೇ ಸಹ ಅವರು ಈ ರೀತಿ ಬಣ್ಣದ ಅಂದರೆ 7 ಬಣ್ಣದಿಂದ ಮಾಡಿದಂತಹ ಈ ರೀತಿ ರಕ್ಷಾ ಕವಚನ ಅವರು ಈ ರೀತಿ ಕೈಗೆ ಕಟ್ಕೊಂಡಿರ್ತಾರೆ. ನೀವು ಯಾರನ್ನಾದರೂ ನೋಡಿ ಫ್ರೆಂಡ್ಸ್, ನೀವು ಯಾವುದೇ ಒಂದು ಮಾರ್ವಾಡಿ ಶಾಪ್ಗೆ ಹೋಗಿ ಈ ರೀತಿ ಅವರು ಕೈಗೆ ಕಟ್ಕೊಂಡಿರ್ತಾರೆ. ಯಾಕೆ ಹೇಳಿ? ಅದು ಅವ್ರಿಗೆ ಹಣ ಆಕರ್ಷಣೆ ಮಾಡೋದಕ್ಕೆ ಮತ್ತು ಅವರಲ್ಲಿರುವಂತಹ ಅಂದರೆ ಅದು ಇದು ಏನು ಮಾಡುತ್ತೆ ಅಂತಂದರೆ ಇದು ನವಗ್ರಹಗಳ ಶಕ್ತಿ ಈ ಒಂದು ದಾರದಲ್ಲಿರುತ್ತಂತೆ. ಹಾಗಾಗಿ ಅವರು ಈ ದಾರನ ಅವರು ಅಂದರೆ 7 ಗಂಟುಗಳನ್ನ ಹಾಕ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅವರು ಈ ರೀತಿ ಗಂಟನ್ನ ಹಾಕ್ಕೊಂಡು ಕೈಗೆ ಕಟ್ಕೊಳ್ಳೋದ್ರಿಂದನೇ ಅವ್ರಿಗೆ ಮಾರ್ವಾಡಿಗಳಲ್ಲಿ ಪ್ರತಿಯೊಬ್ರಿಗೂ ಸಹ ಬಿಸ್ನೆಸ್ ಆಗಿರ್ಬೋದು, ಹಣಕಾಸಿನ ವಿಷಯದಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಅವ್ರಿಗೆ ಮನೆ ಏಳಿಗೆ ಆಗಿರ್ಬೋದು, ಎಲ್ಲದರಲ್ಲೂ ಅವ್ರಿಗೆ ತುಂಬಾ ಶುಭ ಆಗೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಇರುವಂತಹ ನೀವು 7 ಬಣ್ಣದ ದಾರಗಳನ್ನ ತೆಗೆದುಕೊಳ್ಳಿ. ಈ ರೀತಿ ದಾರ ನಿಮಗೆ ಅಂದರೆ ಗದ್ದಿಗೆ ಅಂಗಡಿಗಳಲ್ಲಿ ಹೋಗಿ ನಿಮಗೆ ಕೇಳಿದ್ರೆ ಖಂಡಿತ 10 ರೂಪಾಯಿ 20 ರೂಪಾಯಿಗೆಲ್ಲ ಸಿಗುತ್ತೆ, ಜಾಸ್ತಿ ಅಮೌಂಟೇ ನಿಮಗೆ ಖರ್ಚಾಗಲ್ಲ. ಆ ಒಂದು ದಾರನ ತೆಗೆದುಕೊಂಡು ಬನ್ನಿ. ಆ ಒಂದು ದಾರನ ನೀವು ಆದಷ್ಟು ನೀವು ಅಂದರೆ ಶನಿವಾರದ ದಿನ, ಅಂದರೆ ನಾಳೆ ಮಾಡ್ತಾಯಿದ್ದೀವಿ ಅಂತಂದರೆ ಇವತ್ತು ಸಾಯಂಕಾಲನೇ ನೀವು ಮನೇಲಿ ತಂದು ಇದನ್ನ ಇಟ್ಕೊಳ್ಳಿ. 7 ಬಣ್ಣದ ದಾರಗಳನ್ನ ತಂದು ಇಟ್ಕೊಂಡು ನೀವು ಈ ಒಂದು ಕೆಲಸನ ನೀವು ಭಾನುವಾರ ದಿನವೇ ಶುರು ಮಾಡಬೇಕಾಗುತ್ತೆ. ನಾಳೆ ಭಾನುವಾರ ಇದೆ ಅಲ್ವಾ, ನಾಳೆ ಬೆಳಿಗ್ಗೆನೇ ಈ ಒಂದು ಕೆಲಸನ ಮಾಡಿ ಫ್ರೆಂಡ್ಸ್. ಅದು ಯಾವ ರೀತಿ ಅಂತಂದರೆ ಇವತ್ತು ತಂದು ಇಟ್ಕೊಳ್ಳಿ, ಇವತ್ತು ಶನಿವಾರ, ಇವತ್ತು ತಂದು ಇಟ್ಕೊಂಡು ನಾಳೆ ಬೆಳಿಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಪೂಜೆ ಪುರಸ್ಕಾರ ನೀವು ಏನೇ ಮಾಡಿದ್ರೂ ಅದು ತುಂಬಾ ಫಲ ಕೊಡುತ್ತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ, ನಾಳೆ ಭಾನುವಾರ ಇದೆ, ಭಾನುವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆನೇ ಎದ್ದು ನೀವು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ನೀವು ನಂತರ ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಭಾನುವಾರ ಬೆಳಿಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನೀವು ನಿಮ್ಮ ದೇವ್ರ ಮನೆಗೆ ಹೋಗಿ ನೀವು ಈ 7 ಬಣ್ಣದ ದಾರ ತಂದಿರ್ತೀರಲ್ವ, ಆ ದಾರ 7 ಬಣ್ಣದ ದಾರನೂ ಸಹ ನೀವು ನಿಮ್ಮ ಮನೆಯಲ್ಲಿರುವಂತಹ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಗಂಧವನ್ನು ಸಹ ಹಾಕಬೇಕಾಗುತ್ತೆ. ಹಾಕ್ಕೊಂಡು ಇದಕ್ಕೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಧೂಪ ದೀಪಗಳನ್ನ ತೋರಿಸ್ಬೇಕಾಗುತ್ತೆ. ತೋರಿಸ್ಕೊಂಡು ನೀವು 6 ಗಂಟೆಯಿಂದ 7 ಗಂಟೆ ಒಳಗಡೆನೆ ನೀವು ಈ ಕೆಲಸನ ಮುಗಿಸ್ಕೋಬೇಕಾಗುತ್ತೆ. 6 ಗಂಟೆಯಿಂದ 7 ಗಂಟೆ ಒಳಗೇ ನೀವು ಪೂಜೆ ಪುರಸ್ಕಾರ ಮಾಡಿ ನೀವು 6 ಗಂಟೆಯಿಂದ 7 ಗಂಟೆ ಒಳಗಡೆ ನೀವು ಇದಕ್ಕೆ ನೀವು ಒಂದು ಗಂಟನ್ನ ಹಾಕಬೇಕಾಗುತ್ತೆ. ಅಂದರೆ ಈ ರೀತಿ ಇರುವಂತಹ ದಾರನ 7ನ ತೆಗೆದುಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನಂತರ ನೀವು ದೇವ್ರ ಮನೇಲಿ ಕೂತ್ಕೊಂಡು ಭಾನುವಾರ ದಿನ ಒಂದು ಗಂಟನ್ನ ನೋಡಿ ಈ ರೀತಿ ಮಧ್ಯಕ್ಕೆ ಒಂದು ಗಂಟನ್ನ ಹಾಕಿ ನಂತರ ನೀವು ಇದನ್ನ ಅಲ್ಲೇ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಕೈ ಮುಕ್ಕೊಂಡು ನೆಕ್ಸ್ಟ್ ಬಂದುಬಿಡಿ. ನೆಕ್ಸ್ಟು ಅಂದರೆ ಅಂದರೆ ಭಾನುವಾರ ಆದ ನಾಳೆಗೆ ಅಂದರೆ ಸೋಮವಾರ ದಿನ ಪ್ರತಿ ಅದೇ ಪ್ರಕಾರದಲ್ಲೇ ಮಾಡಬೇಕಾಗುತ್ತೆ ನೀವು. ಅಂದರೆ 6 ಗಂಟೆಯಿಂದ 7 ಗಂಟೆ ತನಕ ಮತ್ತೆ ನೀವು ಸ್ನಾನ ಪೂಜೆ ಮುಗಿಸ್ಕೊಂಡು, ನೀವು ಸ್ನಾನ ಗಿನ ಮುಗಿಸ್ಕೊಂಡು ಈ 6 ಗಂಟೆಯಿಂದ 7 ಗಂಟೆ ತನಕ ನೀವು ಸೋಮವಾರ ದಿನ ಮತ್ತೆ ನೀವು ಇನ್ನೂ ಒಂದು ಗಂಟನ್ನು ಹಾಕಬೇಕಾಗುತ್ತೆ. ಮತ್ತೆ ನೀವು ಅಂದರೆ ಅರಿಶಿನ ಕುಂಕುಮ ಹಾಕಿರ್ತೀರ ಅಲ್ವಾ, ಆಗ ಅದಕ್ಕೆ ಮತ್ತೆ ದೀಪ ಸಾಂಬ್ರಾಣಿ ಎಲ್ಲವನ್ನು ತೋರಿಸಿ ನೀವು ಈ ದಾರಕ್ಕೆ ಮತ್ತೆ ಎರಡನೇ ಗಂಟನ್ನ ಹಾಕಬೇಕಾಗುತ್ತೆ. ಮತ್ತೆ ನೆಕ್ಸ್ಟು ಮಂಗಳವಾರ ದಿನವೂ ಸಹ ನೀವು ಈ ರೀತಿ ಅಂದರೆ ಶನಿವಾರ ತನಕನೂ ನೀವು ಪ್ರತಿನಿತ್ಯ ಈ ರೀತಿ ನೀವು ಮಾಡಬೇಕಾಗುತ್ತೆ. ಅಂದರೆ ಬೆಳಿಗ್ಗೆನೇ ನೀವು 6 ಗಂಟೆಯಿಂದ 7 ಗಂಟೆ ಒಳಗಡೆನೆ ಅಂದರೆ 7 ಗಂಟು ಹಾಕಬೇಕಾಗುತ್ತೆ. ಅಂದರೆ ಈ 7 ದಾರಕ್ಕೆ 7 ಗಂಟನ್ನ ನೀವು ಹಾಕಬೇಕಾಗುತ್ತೆ. 7 ಗಂಟು ಹಾಕಿ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸೋಮವಾರ ದಿನ ನೀವು ಅಂದರೆ ಇದು ನಿಮಗೆ ಶನಿವಾರಕ್ಕೆ ಈ ಗಂಟು ಕ್ಲೋಸ್ ಆಗುತ್ತೆ. ಭಾನುವಾರ ನೀವು ಅಲ್ಲೇ ಬಿಟ್ಬಿಡಿ. ನೆಕ್ಸ್ಟ್ ಸೋಮವಾರ ದಿನ ಬೆಳಿಗ್ಗೆನೇ ಎದ್ದು ನೀವು 6 ಗಂಟೆಯಿಂದ 7 ಗಂಟೆ ಒಳಗೇ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮುಗಿಸ್ಕೊಂಡು ನೀವು ಈ ದಾರಕ್ಕೆ ಮತ್ತೆ ನೀವು ಸೋಮವಾರ ಸ್ವಲ್ಪ ಮನೆಯಲ್ಲಿ ವಿಶೇಷವಾದಂತಹ ಪೂಜೆನ ಮಾಡ್ಕೊಳ್ಳಿ. ಅದು ಬ್ರಾಹ್ಮೀ ಮುಹೂರ್ತದಲ್ಲೇ ಮಾಡ್ಕೊಳ್ಳಿ. ವಿಶೇಷವಾದಂತಹ ಪೂಜೆನ ಮಾಡಿ ನೀವು ಅದಕ್ಕೆ ನೀವು ಇದಕ್ಕೆ ಮತ್ತೆ ನೀವು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ಮತ್ತೆ ಇದಕ್ಕೆ ಸಾಂಬ್ರಾಣಿ ಹೊಗೆನ ತೋರಿ 6 ಗಂಟೆಯಿಂದ 7 ಗಂಟೆ ಒಳಗಡೆ ನೀವು ಇದನ್ನು ನಿಮ್ಮ ಕೈಗೆ ಕಟ್ಕೋಬೇಕಾಗುತ್ತೆ. ಅಂದರೆ 9 ದಿನ ಪ್ರತಿನಿತ್ಯ ಒಂದೊಂದು ಗಂಟನ್ನ ಹಾಕ್ಕೊಂಡು ನೀವು ಪೂಜೆ ಮಾಡ್ಕೋಬೇಕು. ನೆಕ್ಸ್ಟ್ 9 ದಿನ ಆದಮೇಲೆ ಮಧ್ಯದಲ್ಲಿ ಮತ್ತೆ ನಿಮಗೆ ಭಾನುವಾರ ಸೇರುತ್ತೆ. ಭಾನುವಾರ ಬಿಟ್ಬಿಡಿ, ಮತ್ತೆ ಸೋಮವಾರ ವಿಶೇಷ ಪೂಜೆನ ಮಾಡಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ವಲ್ಪ ವಿಶೇಷ ಅಂದರೆ ನೈವೇದ್ಯ ಎಲ್ಲವನ್ನು ಮಾಡಿಟ್ಟು ನೀವು ವಿಶೇಷ ಪೂಜೆಯನ್ನು ಮಾಡಿಕೊಂಡು ಮನೆಯಲ್ಲಿ ನಂತರ ನೀವು 6 ಗಂಟೆಯಿಂದ 7 ಗಂಟೆ ಒಳಗಡೆನೆ ಟೈಮಿಂಗ್ಸ್ನ ಮರೆಯೋಕ್ಕೆ ಹೋಗ್ಬೇಡಿ. 6 ಗಂಟೆಯಿಂದ 7 ಗಂಟೆ ಒಳಗಡೆ ನಿಮ್ಮ ಪೂಜೆ ಪುರಸ್ಕಾರ ಎಲ್ಲ ಮುಗ್ದೋಗಬೇಕು. ಮುಗ್ದೋಗಿ ಈ ದಾರಕ್ಕೂ ಗಂಟು ಕಟ್ಟಿ ಈ ದಾರನೂ ಸಹ ನಿಮ್ಮ ಸೋಮವಾರ ಬೆಳಿಗ್ಗೆ 6 ಗಂಟೆ 7 ಗಂಟೆ ಒಳಗಡೆ ಮತ್ತೆ ನೀವು ಈ ದಾರನೇ ಈ ರೀತಿ ಕೈಗೆ ಕಟ್ಕೋಬೇಕು. ಕಟ್ಕೊಂಡು ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ನೀವೇ ನೋಡ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ. ಆ ರೀತಿ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ತುಂಬ ಬದಲಾವಣೆಗಳನ್ನ ನೋಡ್ತೀರಾ. ಇದನ್ನ ಯಾಕೆ ನಾವು ಗಂಟನ್ನ ಹಾಕೋಬೇಕು ಅಂತಂದರೆ, ಭಾನುವಾರ ದಿನ ಅಂದರೆ ಸೂರ್ಯದೇವನ ಒಂದು ಅನುಗ್ರಹ ಸಿಗುತ್ತೆ, ಸೋಮವಾರ ದಿನ ಚಂದ್ರನ ಅನುಗ್ರಹ ಸಿಗುತ್ತೆ. ಈ ದಾರನ ನಾವು ಕೈಗೆ ಕಟ್ಕೊಳ್ಳೋದ್ರಿಂದ ಗುರುಬಲ ಅಂತ ಸಾರಿ ಶುಕ್ರನ ಒಂದು ದೆಸೆ ಸಿಗುತ್ತೆ, ಶುಕ್ರನ ಬಲ ಹೆಚ್ಚಾಗುತ್ತೆ, ಗುರುಬಲ ಹೆಚ್ಚಾಗುತ್ತೆ. ಮತ್ತು ಲಾವಂಚಕ ಬೇರನ್ನ ನಾವು ಮನೆಗೆ ನಾವು ಶುಕ್ರವಾರ ದಿನ ಲಾವಂಚಕ ಬೇರಿಂದ ಧೂಪ ದೀಪಗಳನ್ನ ಹಾಕಿ ಅಂತ ನಾನು ಏನಕ್ಕೆ ಕೇಳಿದೆ ಹೇಳಿ? ಅದನ್ನ ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಒಲಿತಾರೆ ಅಲ್ವಾ, ಅದು ನಿಮಗೆ ನಾನು ಹೇಳಿದ್ದೀನಿ. ಅದನ್ನ ಏನಕ್ಕೆ ಮಾಡೋದು ಅಂತಂದರೆ ಶುಕ್ರನ ಬಲ ಹೆಚ್ಚಾಗುತ್ತೆ, ಹಾಗಾಗಿ ಲಾವಂಚಕ ಬೇರಿಂದ ಶುಕ್ರವಾರ ದಿನ ಧೂಪ ದೀಪಗಳನ್ನ ಹಾಕಿ ಅಂತ ಹೇಳಿದ್ದು. ಮತ್ತು ಈ ಒಂದು ದಾರನ ನೀವು ಆದಷ್ಟು ಸೋಮವಾರ ಪೂಜೆ ಪುರಸ್ಕಾರ ಮಾಡಿಕೊಂಡು ನೀವು ಇದನ್ನು ಕಟ್ಕೊಳ್ಳಿ. ನಂತರ ನೀವು ಭಾನುವಾರ ದಿನ ಸೂರ್ಯದೇವನ ಅನುಗ್ರಹ ಸಿಗುತ್ತೆ, ಸೋಮವಾರ ದಿನ ನೀವು ಇದನ್ನ ಕೈಗೆ ಕಟ್ಕೊಳ್ಳೋದ್ರಿಂದ ಚಂದ್ರನ ಅನುಗ್ರಹ ಸಿಗುತ್ತೆ. ಇದಕ್ಕೆ ನಾವು ಯಾಕೆ 7 ಗಂಟನ್ನ ಹಾಕಿದ್ದೀವಿ ಅಂತ ಹೇಳಿದ್ರೆ, ನವಗ್ರಹಗಳಲ್ಲಿ ರಾಹು ಕೇತುನ ಹೊರತುಪಡಿಸಿ ಉಳಿದ ಎಲ್ಲ ಗ್ರಹಗಳ ಶಕ್ತಿನೂ ಈ ದಾರಕ್ಕೆ ಸೇರಿಕೊಳ್ಳುತ್ತೆ. ಅಂದರೆ ನೀವು ಗಂಟು ಕಟ್ಟೋದ್ರಿಂದ ನವಗ್ರಹಗಳ ಎಲ್ಲ ಒಂದು ಶಕ್ತಿನೂ ಸಹ ಈ ದಾರಕ್ಕೆ ಸೇರಿಕೊಂಡಾಗ, ಈ ದಾರನ ನೀವು ಕೈಗೆ ಕಟ್ಕೊಂಡಾಗ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಿಮಗೆ ಏಳಿಗೆ ಸಿಗುತ್ತೆ, ಮನೆ ಏಳಿಗೆ ಆಗುತ್ತೆ, ಯಾವುದೇ ಕೆಲಸ ಕಾರ್ಯಕ್ಕೆ ಹೋದ್ರೂ ನಿಮಗೆ ಜಯ ಸಿಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಶುಕ್ರ ದೆಸೆ ಬರುತ್ತೆ. ಮತ್ತು ನೀವು ಇದನ್ನ ಮಾಡಿ ಒಂದು ವಾರ ನಾನು ಈಗ ಹೇಳಿದಂತಹ ನೀತಿ ನಿಯಮ ಪ್ರಕಾರವಾಗಿ ಇದನ್ನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮಲ್ಲಿ ಆಗುವಂತಹ ಅಂದರೆ ನಿಮ್ಮ ಜೀವನದಲ್ಲಿ ಆಗುವಂತಹ ದಿನದಿಂದ ದಿನಕ್ಕೆ ಆಗುವಂತಹ ಚೇಂಜಸ್ನ ನೀವೇ ನೋಡಿ. ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ, 100ಗೆ 101% ರಿಸಲ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ಇದನ್ನು ನಾನು ಮಾರ್ವಾಡಿಗಳ ಹತ್ರ ತಿಳ್ಕೊಂಡು ಬಂದಿರುವಂಥ ಸೀಕ್ರೆಟು, ಇದನ್ನ ನಾನು ಮಾಡಿಲ್ಲ, ಆದರೆ ಮಾರ್ವಾಡಿಗಳ ಹತ್ರ ತಿಳ್ಕೊಂಡು ಬಂದಿದ್ದೀನಿ. ಇದನ್ನು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇದನ್ನು ನನ್ನ ಹಸ್ಬೆಂಡ್ ಮಾಡಿ ಹಾಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಯಾವುದೇ ಕೆಲಸಕ್ಕೆ ಹೋದ್ರೂ ಸಹ ಅವ್ರಿಗೆ ಒಳ್ಳೇದಾಗ್ತಾ ಇದೆ ಫ್ರೆಂಡ್ಸ್. ಏಕೆ ಅಂತಂದರೆ ಇದನ್ನ ನಾನು ಹಾಕೋಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಇದನ್ನ ನಾನು ಶುರು ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ಒಂದು ಒಳ್ಳೆಯ ಮಾಹಿತಿ, ಒಂದು ಒಳ್ಳೆಯ ಒಂದು ರೆಮಿಡಿ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳ್ತೀನಿ, ಜೆಂಟ್ಸು ಹಾಕೊಂಡ್ರೆ ಅಂದರೆ ಜೆಂಟ್ಸು ಇದನ್ನು ಕೈಗೆ ಕಟ್ಕೊಂಡ್ರೆ ಆದಷ್ಟು ಬಲಗೈಗೆ ಕಟ್ಕೊಳ್ಳಿ, ಲೇಡೀಸ್ ಇದನ್ನ ಮಾಡಿ ಕಟ್ಕೊಂಡ್ರೆ ಎಡಗೈಗೆ ಕಟ್ಕೊಂಡು ನೋಡಿ ಫ್ರೆಂಡ್ಸ್. ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಹೌದು ಮೇಡಮ್ ನೀವು ಹೇಳಿದ್ದು ಸತ್ಯ ಇದು ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟು ಅಷ್ಟು ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಆಗುವಂಥ ಚೇಂಜಸ್ನ ನಾವು ಹೇಳೋದು ಬೇಡ, ನೀವೇ ಕಣ್ಣಾರ ನೀವೇ ನೋಡಿ ಫ್ರೆಂಡ್ಸ್. ಇದನ್ನ ನಾನು ನಾಳೆಯಿಂದ ಮಾಡ್ತಾಯಿದ್ದೀನಿ. ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಈ ಥರ ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಒಂದು ನಂದಗೋಕುಲ ಆಗುತ್ತೆ, ನಮ್ಮ ಮನೇಲಿರುವಂಥ ಸಮಸ್ಯೆಗಳೆಲ್ಲವೂ ಬಗೆಹರಿದು ನಾವು ಒಂದು ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಒಂದು ಜೀವನನ ಮಾಡ್ತೀವಿ ಅಂತ ನಾವು ಅಂದಮೇಲೆ, ಮೇನಾಗಿ ಮಾರ್ವಾಡಿಗಳು ಸಾಮಾನ್ಯವಾಗಿ ಈ ಥರ ಹಾಕೊಂಡಿರ್ತಾರೆ, ನೀವು ನೋಡೇ ನೋಡಿರ್ತೀರ. ಅಕಸ್ಮಾತ್ ನೋಡಿಲ್ಲ ಅಂತಂದರೆ ನೀವು ಮಾರ್ವಾಡಿಗಳ ಶಾಪ್ಗೆ ಹೋಗಿ ಬೇಕಾ ನೀವು ಯಾರನ್ನಾದ್ರೂ ನೋಡಿ, ಅವ್ರು ಪ್ರತಿಯೊಬ್ಬರ ಕೈಯಲ್ಲೂ ಸಹ ಇದಿರುತ್ತೆ. ಯಾಕೆ ಅಂತಂದರೆ ಯಾಕೆ ಹಾಕೊಂಡಿರ್ತಾರೆ ಅಂತಂದರೆ ನಾನು ನಿಮ್ಗೆ ಆಲ್ರೆಡಿ ತಿಳಿಸ್ದೆ ಅಲ್ವಾ, ನವಗ್ರಹಗಳ ಒಂದು ವಿಶೇಷವಾದ ಅಂತಹ ಅನುಗ್ರಹ ನಮಗೆ ಸಿಗಲಿ, ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮ್ಗೆ ಏಳಿಗೆ ಸಿಗಲಿ, ಯಶಸ್ಸು ಸಿಗಲಿ ಅನ್ನೋದಕ್ಕೋಸ್ಕರ ಅವ್ರು ಹಾಕಿರ್ತಾರೆ. ಮತ್ತು ಇದರಿಂದ ಶುಕ್ರನ ದೆಸೆ ಜಾಸ್ತಿ ಆಗುತ್ತೆ, ಶುಕ್ರನ ಬಲ ಹೆಚ್ಚಾಗುತ್ತೆ, ಗುರುಗ್ರಹದ ಬಲ ಹೆಚ್ಚಾಗುತ್ತೆ. ಗುರುಗ್ರಹ ಶುಕ್ರಗ್ರಹದ ಬಲ ಹೆಚ್ಚಾದರೆ ನಮಗೆ ಪ್ರತಿಯೊಂದರಲ್ಲೂ ಒಳ್ಳೆಯದಾಗುತ್ತಲ್ವ. ಹೌದು ಫ್ರೆಂಡ್ಸ್, ಯಾರಿಗೆ ಗುರುಬಲ ಇರಲ್ಲ, ಶುಕ್ರ ದೆಸೆ ಇರಲ್ಲ, ಅವ್ರಿಗೆ ಯಾವ ಕೆಲಸ ಕೈ ಹಾಕಿದ್ರು ಏಳಿಗೆನೇ ಆಗ್ತಾರಲ್ಲ. ಆದರೆ ಅವು ಎರಡು ನಮ್ಮ ಪರನೇ ಇದೆ, ನಮ್ಮ ಹತ್ರನೇ ಇದೆ, ನಮ್ಗೆ ಇದಾಗ್ತಾ ಇದೆ, ನಮ್ಮ ಹತ್ರನೇ ಇದೆ, ನಮ್ಮ ಪರನೇ ಇದೆ ಅಂತಂದಾಗ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೇದಾಗದೇ ಇರುತ್ತಾ? ಖಂಡಿತ ಒಳ್ಳೇದಾಗೇ ಆಗುತ್ತೆ. ನೋಡಿ ಒಂದ್ಸಲ ನೀವೇ ಇದನ್ನು ನಾನು ಹೇಳಿದಂತಹ ಈಗ ನೀತಿ ನಿಯಮದ ಪ್ರಕಾರವಾಗಿ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಆಗುವಂತಹ ಬದಲಾವಣೆಗಳನ್ನ, ಚೇಂಜಸ್ಗಳನ್ನ ನೀವೇ ನೋಡಿ.
ತುಂಬ ತುಂಬಾ ಪವರ್ಫುಲ್ ಆದಂತಹ ಶಕ್ತಿ ಇದಕ್ಕೆ ಸೇರಿಕೊಳ್ಳುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ನಾಳೆಯಿಂದ ಮಾಡ್ತಾಯಿದ್ದೀನಿ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತಂದಮೇಲೆ ನಾಳೆಯಿಂದ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಮಾಡಿ ನೋಡಿ, ನೀವು ಮಾಡಿ ನಿಮ್ಮಲ್ಲಿ ಆಗುವಂಥ ಚೇಂಜಸ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನೀವು ಈ ವಿಡಿಯೋನ ಬರೀ ನಿಮ್ಮಲ್ಲೇ ಮಾತ್ರ ಇಟ್ಕೊಳ್ಳೋಕೆ ಹೋಗ್ಬಿಡಿ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ, ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.